Hi hello welcome Sheena. So Raghavendra Swami ಟೆಂಪಲ್ಗೆ ಹೋಗ್ತಾ ಇದ್ದೀನಿ ನಾನು, ಚಿನ್ಮಯ್. ಚಿನ್ ಇಲ್ಲಿ ತಿಂತಿದ್ದೆ ಚಿನ್ಮಯ್, ಎಲ್ಲಿ ತೋರಿಸು. ಇವತ್ತು ಬೆಳಗ್ಗೆನೆ ನಾನು ಪ್ರಸ ಇದು ದೇವ್ರಿಗೆ ಗುರುವಾರದ ವ್ರತಕ್ಕೆ ಇವತ್ತು ನಾನು ನೈವೇದ್ಯ ಆಗಿ ರಸಾಯನ ಮಾಡ್ಕೊತಾ ಇದ್ದೀನಿ. ಸಿಂಪಲಾಗಿ ಬೇಗನೆ ಆಗೋವಂಥದ್ದು ಇದಂತೂ ಒಂದು ಐದು ನಿಮಿಷಕ್ಕೆ ಮಾಡ್ಕೊಬಿಡ್ಬೋದು ರಸಾಯನ. ನಾನು ಇಲ್ಲಿ ಒಂದು ಅರ್ಧ ದಾಳಿಂಬೆಹಣ್ಣು ಹಾಕ್ಕೊತಾ ಇದ್ದೀನಿ. ಸ್ವಲ್ಪನೇ ಒಂದು ಚಿಕ್ಕ ಬೌಲಷ್ಟು ಮಾಡ್ತಾಯಿದ್ದೀನಿ. ದೊಡ್ಡದೊಂದು ಬಾಳೆ ಬಾಳೆಹಣ್ಣು ಹಾಕ್ಕೊತಾ ಇದ್ದೀನಿ. ಒಂದು ಅರ್ಧ ಹಾಪಲ್ ಹಾಕ್ಕೊಂಡು ಸ್ವಲ್ಪ ಕಲ್ಸಕ್ಕರೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಇದ್ರ ಜೊತೆಗೆ ಜೇನುತುಪ್ಪನೂ ಹಾಕ್ಕೊಂಡಿದ್ದೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ, ಪ್ರಸಾದನೂ ಐದೇ ನಿಮಿಷಕ್ಕೆ ಎಷ್ಟು ಬೇಗ ತಯಾರಾಯಿತು. ನಾನು ಅದಾದಮೇಲೆ ರಂಗೋಲಿ ಹಾಕೋಬಿಡೋಣ, ಬಾಗಿಲಿಗೆ ಇತ್ತು ಮೂರುವರೆಗೆಲ್ಲ ಆಚೆ ಹೋಗಿ ಹಾಕೋದಕ್ಕಾಗೋದಿಲ್ಲ, ಹಾಗಾಗಿ ಲಾಸ್ಟಿಗೆ ನಾನು ಐದು ಗಂಟೆಗೆ ಹಾಕ್ಕೊತೀನಿ. ಎಲ್ಲ ಕೆಲಸ ಒಳಗಡೆ ಮಾಡಿದ್ಮೇಲೆ ಫೈನಲ್ ನೈಟ್ ಎಲ್ಲ ಆಚೆ ಎಲ್ಲ ತೊಳ್ಕೊಂಡಿದ್ದೆ. ಬೆಳಗ್ಗೆ ಎಲ್ಲ ಉದಾಸಲು ತೊಳ್ಕೊಂಡು ಸ್ವಲ್ಪ ಒರೆಸ್ಕೊಂಬಿಟ್ಟು ರಂಗೋಲಿ ಹಾಕ್ಕೊತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಬೇಗನೂ ಆಗುತ್ತೆ. ಸ್ವಲ್ಪ ಕತ್ತಲು ಜಾಸ್ತಿ ಇರುತ್ತಲ್ಲ, ಹೊರಗಡೆ ಹೋಗೋಕ್ಕೆ ಸ್ವಲ್ಪ ಮೂರುವರೆಗೆಲ್ಲ ಒಂಥರ ಭಯ ಆಗುತ್ತೆ. ಹಾಗಾಗಿ ಸ್ವಲ್ಪ ಐದು ಗಂಟೆಗೆ ಹೋಗಿ ಹಾಕ್ಕೊಂಡ್ರೆ ಸ್ವಲ್ಪ ಜನನೂ ಓಡಾಡ್ತಿರ್ತಾರೆ. ನಾನು ಸ್ವಲ್ಪ ಸಿಂಪಲಾಗಿ ಹಾಕ್ಕೊತಾ ಇದ್ದೀನಿ ರಂಗೋಲಿ, ದೊಡ್ಡದಾಗೆಲ್ಲ ಹಾಕಲ್ಲ, ಇಲ್ಲಿ ಜಾಗ ಇಲ್ವಲ್ಲ, ಹಾಗಾಗಿ ಚಿಕ್ಕದಾಗೆ ರಂಗೋಲಿ ಹಾಕ್ಕೊಂಡಿದ್ದೆ. ಫಸ್ಟು ನಮ್ಮ ಮನೆ ದೇವರಿಗೆ ಪೂಜೆ ಮಾಡ್ಕೊಬಿಡೋಣ ಅಂತ ಫಸ್ಟು ನಾವು ಯಾವುದೇ ವ್ರತ ಮಾಡ್ತಾಯಿದ್ದೀವಿ ಅಂದ್ರೂ ಫಸ್ಟು ನಮ್ಮ ಮನೆ ದೇವರಿಗೆ ಪೂಜೆ ಮಾಡಿ ತದನಂತರ ನಾವು ಮಾ ವ್ರತ ಮಾಡ್ತಿದ್ದೀವಲ್ಲ ಆ ದೇವ್ರಿಗೆ ಮಾಡಬೇಕಾಗುತ್ತೆ. ಫಸ್ಟು ನಮ್ಮ ಮನೆ ದೇವ್ರಿಗೆ ಪ್ರಾರ್ಥನೆ ಮಾಡ್ಕೊಬಿಟ್ಟು ಫಸ್ಟು ನಮ್ಮ ಮನೆ ದೇವ್ರ ಪೂಜೆ ಎಲ್ಲ ಮಾಡಿಬಿಟ್ಟು ಆಮೇಲೆ ತದನಂತರ ನಾನು ನಾನು ವ್ರತ ಮಾಡ್ತಿದ್ದೀನಲ್ಲ ರಾಘವೇಂದ್ರ ಸ್ವಾಮಿಗೆ ಪೂಜೆ ಮಾಡ್ಕೊತಾ ಇದ್ದೀನಿ. ಇವಾಗ ನಾವು ಯಾವುದೇ ವ್ರತ ಮಾಡ್ತಾಯಿದ್ದೀವಿ ಅಂದರೂ ಫಸ್ಟು ನಮ್ಮ ಮನೆ ದೇವರಿಗೆ ಪೂಜೆ ಮಾಡ್ಕೋಬೇಕಾಗುತ್ತೆ. ಆಮೇಲೆ ನಾವು ನಾವು ಇಷ್ಟಪಟ್ಟು ಮಾಡ್ತಾಯಿರ್ತೀವಲ್ಲ ಪೂಜೆ ಯಾವ್ದಾನ ದೇವರಿಗೆ, ಆವಾಗ ಮಾಡ್ಕೋಬೋದು. ನಾನು ಇವಾಗ ರಾಘವೇಂದ್ರ ಸ್ವಾಮಿಗೆ ಪೂಜೆ ಮಾಡ್ಕೊತಾ ಇದ್ದೀನಿ. ಸಾಂಗ್ ಕೇಳ್ಕೊಬನ್ನಿ.
ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಭಾರತ ರಮಣನ ಬಹುತರ ಪೊರೆಯು ಭಕ್ತರ ಇಹ ಪರ ಸುಖವ
ಇವತ್ತಿನ ಪೂಜೆ ಸಿಂಪಲ್ ಆಗಿ ಮಾಡ್ಕೊಂಡಿದ್ದೆ ಈ ಥರ. ನಿಮಗೆ ಏನನ್ನಿಸ್ತು, ನೀವು ಯಾವ ಥರ ವ್ರತ ಮಾಡ್ತೀರಾ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಸತ್ಯ ಧರ್ಮ ಭಜಿಪರ ಭಕ್ತರ ಇಹ ಪರ ಸುಖವ ಹರಿಸುವ ಅಂತಃಕರಣ ಆತ್ಮಬಲ ನಿಮ್ಮ ಯೋಗ ಬಲ ಸದನ.
ನಮಃ. ಓಂ ಗುರು ರಾಘವೇಂದ್ರಾಯ ನಮಃ. ಓಂ ಗುರು ರಾಘವೇಂದ್ರಾಯ ನಮಃ. ಓಂ ಗುರು ರಾಘವೇಂದ್ರಾಯ ನಮಃ. ಓಂ ಗುರು Raghavendra.
ಜಲ ಜಯ ಶ್ರೀ ಜಯ ರಾಘವೇಂದ್ರ ಶ್ರೀ ಹರಿ.
Hi hello welcome back to my YouTube channel Sandhya cooking and vlogs. ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವ್ಲಾಗ್ ದಿನ ಬಂದು ಗುರುವಾರ ಆಗಿರುತ್ತೆ. ಸೊ ಇವತ್ತು ಐದನೇ ವಾರದ್ದು ವ್ರತ ಆಗಿರುತ್ತೆ ಪೂಜೆ. ಪೂಜೆ ಎಲ್ಲ ಆಲ್ರೆಡಿ ಕಂಪ್ಲೀಟ್ ಆಯಿತು. ಫಸ್ಟಿಗೆ ನೀವು ನೋಡ್ಕೊ ಬಂದ್ರಲ್ಲ ನಾನು ಪೂಜೆ ಎಲ್ಲ ಮಾಡಿದ್ದು. ನಿಮಗೆ ಏನು ಅನ್ನಿಸ್ತು, ನೀವು ಯಾವ ಥರ ಮಾಡ್ತೀರಾ ವ್ರತ ಎಲ್ಲ ಅಂತ ಕಮೆಂಟಲ್ಲಿ ತಿಳಿಸಿ. ನಾ ಇವತ್ತು ಐದನೇ ವಾರದ ವ್ರತ ಆಗಿರುತ್ತೆ. ಪೂಜೆ ಎಲ್ಲ ಆಲ್ಮೋಸ್ಟ್ ಕಂಪ್ಲೀಟ್ ಆಯಿತು. ಐದು ಮುಕ್ಕಾಲು ಅಷ್ಟೊತ್ತಿಗೆ ಆಗುತ್ತೆ ಪೂಜೆ ಜಪ ಎಲ್ಲ ಮಾಡೋದಕ್ಕೆ. ನೂರ ಎಂಟು ಬಾರಿ ಜಪ ಎಲ್ಲ ಮಾಡಿ ಎಲ್ಲ ಕಂಪ್ಲೀಟ್ ಆಯಿತು.
ಸೊ ಇವಾಗ ನನ್ನ ಮಗ ಸ್ಕೂಲಿಗೆ ಹೋಗ್ತಾನಲ್ಲ, ಹಾಗಾಗಿ ನಾನು ಕುಕ್ಕಿಂಗ್ ಇವಾಗ ಪ್ರಿಪೇರ್ ಮಾಡಬೇಕಾಗುತ್ತೆ. ಒಂದು ಕೆಲಸ ಮುಗೀತು, ದೇವ್ರದ್ದೊಂದು ಕೆಲಸ ಮುಗಿದ್ರೆ ಅಷ್ಟು ಬೆಳಗಿಂದ ಕರೆಕ್ಟ್ ಟೈಮ್ಗೆ ಪೂಜೆ ಆದರೆ ಅದಕ್ಕಿಂತ ಸಂತೋಷ ಇನ್ನೊಂದೇನೂ ಆಗಲ್ಲ. ಸೊ ಇವಾಗ ನಾನು ಹೋಗಿ ತಿಂಡಿ ಮಾಡ್ಬೇಕು. ತಿಂಡಿ ಏನು ಮಾಡ್ಬೇಕಂತ ಯೋಚನೆ ಮಾಡ್ತಾಯಿದ್ದೀನಿ. ಇವತ್ತು ನಾನು ಉಪವಾಸ ಇರೋದ್ರಿಂದ ಏನು ಮಾಡೋದು ತಿಂಡಿ ಅಂತ ಯೋಚನೆ ಮಾಡ್ತಾಯಿದ್ದೆ ಇರ್ಮೋನಿಗಲ್ವಾ. ಹಾಗಾಗಿ ಏನಾನ ಒಂದು ಚಿತ್ರಾನ್ನ ಏನಾನ ಮಾಡ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಚಿತ್ರಾನ್ನ ನಾರ್ಮಲ್ ಚಿತ್ರಾನ್ನ ನಾನು ಯಾವ ತ ಯಾವ ಥರ ಮಾಡ್ತೀನಿ ಅಂತ ನಿಮಗೂ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯಮಾಡಿ ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಕಾಣ್ತೀರಾ ಬೆಲ್ ಐಕನ್ನ ಒತ್ತಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಕಂಟಿನ್ಯೂ ಮಾಡ್ತಿದ್ದೀನಿ. ಇನ್ನೊಂದೇನೆಂದರೆ, ನನ್ನ ವೀಡಿಯೋಗೆ ನಿಮಗೆ ನನ್ನ ವೀಡಿಯೋ ನೋಡಿ ನಿಮ್ಗೆ ಏನು ಅನ್ನಿಸ್ತಾ ಇದೆ ಕಮೆಂಟಲ್ಲಿ ತಿಳಿಸಿ. ಯಾಕಂದರೆ ನಾನು ಬೇಕು ಅಂತ ನನಗೂ ಒಂದು ಸಣ್ಣದೊಂದು ಐಡಿಯಾ ಸಿಗುತ್ತೆ. ಅಂದರೆ ನಿಮ್ಮ ಕಡೆಯಿಂದ ತುಂಬಾ ಹೆಲ್ಪ್ಫುಲ್ ಆಗುತ್ತೆ, ಯಾವ ಥರ ವೀಡಿಯೋಸ್ ಮಾಡಬೇಕು ಅಂತ. ಕುಕ್ಕಿಂಗ್ ಮಾಡೋಣ. ಇನ್ನೂ ಮಲ್ಕೊಂಡಿದ್ದಾರೆ ಹುಡುಗರು. ಕರೆಕ್ಟಾಗಿ ಸೆವೆನ್ ಓ ಕ್ಲಾಕ್ ಅಷ್ಟೊತ್ತಿಗೆ ತಿಂಡಿ ಹಾಕಬೇಕು. ಇವಾಗ ಆರು ಹತ್ತಾಗಿದೆ ಟೈಮು. ನೋಡಿ ಇವಾಗ ಎಷ್ಟಾಗಿದೆ ಟೈಮು, ಕಾಲಾಗಿದೆ. ಈಗ ಆಲ್ರೆಡಿ ಆರು ಕಾಲಾಗಿದೆ. ಹೋಗಿ ತಿಂಡಿ ಮಾಡಬೇಕು. ಇನ್ನು ನಲ್ವತ್ತು ನಿಮಿಷ ಇದೆ, ಆರಾಮಾಗಿ ಮಾಡ್ಬೋದು. ಚಿತ್ರಾನ್ನ ಅಲ್ವಾ, ಬೇಗನೆ ಮಾಡ್ಬೋದು. ನಾನು ಯಾವ ರೀತಿ ಮಾಡ್ತೀನಿ ಅಂತ ನಿಮ್ಮೊಟ್ಟಿಗೂ ಶೇರ್ ಮಾಡ್ತೀನಿ. ನೀವು ಯಾವ ರೀತಿ ಮಾಡ್ತೀರಾ ನಿಮ್ಮ ಮನೇಲಿ ಅಂತ ಕಮೆಂಟಲ್ಲಿ ತಿಳಿಸಿ.
ಮೊದಲಿಗೆ ತೆಂಗಿನಕಾಯಿ, ಹಸಿಮೆಣ್ಸಿನ್ಕಾಯಿ ಖಾರ ನೋಡಿ ಹಾಕ್ಕೊಳ್ಳಿ. ಸ್ವಲ್ಪ ಶುಂಠಿ ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಜೀರಿಗೆ ಹಾಕ್ಕೊತಾ ಇದ್ದೀನಿ. ಇಷ್ಟನ್ನು ನುಣುಪು ಗರಿ ಸ್ವಲ್ಪ ಅದನ್ನು ತುಂಬ ಪೇಸ್ಟಾಗಿ ಮಾಡ್ಕೋಬಾರ್ದು, ಸ್ವಲ್ಪ ತರಿ ತರಿಯಾಗಿ ಮಾಡ್ಕೋಬೇಕು. ಒಂದು ಐದು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ, ಯಾಕಂದ್ರೆ ಕಾಯಿ ಎಲ್ಲ ಸ್ವಲ್ಪ ಎಣ್ಣೆ ಜಾಸ್ತಿ ಕುಡಿಯುತ್ತಲ್ಲ, ಹಾಗಾಗಿ ಸ್ವಲ್ಪ ಸಾಸಿವೆ ಹಾಕ್ಕೊಂಡು ಸಾಸಿವೆ ಎಲ್ಲ ಚಿಟಪಟ ಅಂದಮೇಲೆ ಕಡಲೆಬೇಳೆ, ಕಡಲೆ ಬೀಜ ಎರಡು ಹಾಕ್ಕೊಂಡು ಮೀಡಿಯಮ್ ಉರಿಯಲ್ಲೇ ಫ್ರೈ ಮಾಡ್ಕೋಬೇಕಾಗುತ್ತೆ. ಈ ಚಿತ್ರಾನ್ನ ತುಂಬಾ ಡಿಫ್ರೆಂಟಾಗಿ ಟೇಸ್ಟಿಯಾಗಿರುತ್ತೆ. ಆಲ್ಮೋಸ್ಟ್ ಎಲ್ಲರೂ ಮಾಡಿರ್ತೀರ. ಯಾರ್ಯಾರೆಲ್ಲ ಮಾಡಿದ್ದೀರಾ ಕಮೆಂಟಲ್ಲಿ ತಿಳಿಸಿ ಹೇಗಿರುತ್ತೆ ಅಂತ. ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಕರ್ಬೇವಿನ ಸೊಪ್ಪೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಮೀಡಿಯಮ್ ಉರಿಯಾಗೆ ಮಾಡ್ಕೋಬೇಕಾಗುತ್ತೆ. ಹೈ ಫ್ಲೇಮಾಗೆಲ್ಲ ಮಾಡೋಕ್ಕೋದ್ರೆ ಕಡಲೆಬೇಳೆ ಸೀದೋಗ್ಬಿಡುತ್ತೆ, ಚೆನ್ನಾಗಿರಲ್ಲ. ನಾವು ರುಬ್ಬಿಟ್ಕೊಂಡಿದ್ವಲ್ಲ ಪೇಸ್ಟು, ಅದನ್ನು ಹಾಕ್ಕೊತಾ ಇದ್ದೀನಿ. ಇವಾಗ ಫ್ರೈ ಆಗಿದೆ. ರುಬ್ಬಿಟ್ಟಿದ್ವಲ್ಲ ಪೇಸ್ಟು, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನಾವು ತೆಂಗಿನಕಾಯಿ ಫುಲ್ ಹಸಿ ವಾಸನೆ ಎಲ್ಲ ಹೋಗೋವರೆಗೂ, ಶುಂಠಿ ಎಲ್ಲ ಹಾಕಿರ್ತೀವಲ್ಲ, ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಎಣ್ಣೆ ಬಿಡಬೇಕು ಸುತ್ತೂರು, ಆವಾಗೇ ಪರ್ಫೆಕ್ಟಾಗಿ ಆಗಿರುತ್ತೆ ಅದು. ಸ್ವಲ್ಪ ಇವಾಗ ಅರಿಶಿನ ಹಾಕ್ಕೊತಾ ಇದ್ದೀನಿ ಒಂದು ಚಿಟಿಕೆ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಇವಾಗ ಆಗಿದೆ, ಎಣ್ಣೆ ಎಲ್ಲ ಬಿಟ್ಟಿದೆ. ನಾನೊಂದು ಬೌಲ್ಗೆ ಸಪ್ರೇಟಾಗಿ ತೆಗ್ದು ತೆಗೆದಿಟ್ಕೊತಾ ಇದ್ದೀನಿ. ಯಾಕಂದರೆ ಧ್ರುವನ್ ಇವಾಗ ಒಬ್ಬನಿಗೆ ಅಲ್ವಾ ಬೇಕಾಗೋದು ತಿಂಡಿ, ಹಾಗಾಗಿ ತೆಗೆದು ಸೈಡಲ್ಲಿ ಇಟ್ಕೊಂಡು ಅವನೊಬ್ಬನಿಗೆ ಎಷ್ಟು ಬೇಕೋ ಅಷ್ಟು ಗೊಜ್ಜು ಹಾಕ್ಕೊಂಡು ಬಾಕ್ಸಿಗೆ ಮಾತ್ರ ಪ್ಯಾಕ್ ಮಾಡೋದಕ್ಕೆ ಹಾಕ್ಕೊತಾ ಇದ್ದೀನಿ.
ಸ್ವಲ್ಪ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಗೊಜ್ಜು ಕಮ್ಮಿ ಆಗೋಯ್ತು, ಅದಕ್ಕೆ ಇನ್ನೊಂದು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಈಗ ನಾವು ಈ ಥರ ಮಾಡೋದ್ರಿಂದ ಗೊಜ್ಜು ತಕ್ಕೊಂಡು ಹಾಕೋದ್ರಿಂದ ಬ್ಯಾ ಬಂದವ್ರು ಬಂದವ್ರಿಗೆ ಹಾಗೆ ಮಿಕ್ಸ್ ಮಾಡಿ ಕೊಡ್ಬೋದಾಗುತ್ತೆ. ಇಲ್ಲಾಂದರೆ ಅನ್ನ ತಣ್ಣಗಾಗೋಗಿರುತ್ತೆ, ನಾವು ಫಸ್ಟೇ ಕಲಸಿಕ್ಕಿದ್ದೀವಂದರೆ. ಕೊನೆಯಲ್ಲಿ ಒಂದು ಲೆಮನ್ ಹಾಕಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ನಾನು ಹಾಕ್ತಾಯಿಲ್ಲ, ಖಾಲಿಯಾಗೋಗಿತ್ತು, ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿಲ್ಲ. ಸ್ವಲ್ಪ ಇದ್ದಿದ್ದು ನಾನು ರುಬ್ಬೋದಕ್ಕೆ ಹಾಕಿದ್ದೆ. ಈಗ ಲೆಮನ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟೇ ತೆಂಗಿನಕಾಯಿ ಚಿತ್ರಾನ್ನ ತುಂಬಾ ಈಸಿಯಾಗಿ ತುಂಬಾ ಡಿಫ್ರೆಂಟಾಗಿ ಮಾಡ್ಕೋಬೋದು, ಚೆನ್ನಾಗಿರುತ್ತೆ ಟೇಸ್ಟು. ಆಲ್ರೆಡಿ ಯಾರೆಲ್ಲ ಈ ರೆಸಿಪಿ ಮಾಡಿದ್ದೀರೋ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಯಾವ ಥರ ಇದೆ ಇತ್ತು ಟೇಸ್ಟು ಅಂತ. ಇನ್ನು ಯಾರೆಲ್ಲ ಮಾಡಿಲ್ಲ ಅವರೆಲ್ಲ ಖಂಡಿತವಾಗಿ ಟ್ರೈ ಮಾಡಿ ಈ ಥರ ಒಮ್ಮೆ. ಧ್ರುವನ್ ಕೂಡ ಪ್ಯಾಕ್ ಆಯಿತು ಬಾಕ್ಸು. ಸ್ವಲ್ಪ ಸ್ನ್ಯಾಕ್ಸಿಗೆ ಅಂತ ಅವನಿಗೆ ದಾಳಿಂಬೆ ಹಣ್ಣು ಸುಲಿದು ಹಾಕ್ತಾಯಿದ್ದೀನಿ. ಈ ಥರ ಡೈಲಿ ಫ್ರೂಟ್ಸು ವೆಜಿಟೇಬಲ್ಸು ಏನಾನ ಒಂದು ಕಟ್ ಕಳಿಸ್ತಾ ಇರಬೇಕು ಸ್ಕೂಲಿಗೆ. ಸ್ನ್ಯಾಕ್ಸ್ ಅಂತೂ ಒಂದೇನಾನ ಇರಬೇಕು. ಕ್ಯಾರೆಟ್ ಕ್ಯಾರೆಟು ಬೀಟ್ರೂಟು ಆ ಥರ ಎಲ್ಲ ಏನಾನ ಹಾಕಿ ಕಳಿಸ್ಬೋದು ಫ್ರೈ ಮಾಡಿಬಿಟ್ಟು. ನಾನಿವತ್ತು ದಾಳಿಂಬೆ ಹಣ್ಣು ಹಾಕಿ ಕಳಿಸ್ತಾ ಇದ್ದೀನಿ. ಹಾಗೆ ಅವನಿಗೆ ಸ್ಕೂಲಿಗೆ ಬಿಟ್ಟು ನಮ್ಮ ಮನೆ ಹತ್ರ ಚಾಮುಂಡೇಶ್ವರಿ ಟೆಂಪಲ್ ಇತ್ತಲ್ಲ, ಅಲ್ಲಿಗೂ ಹೋಗಿ ಬೆಳಗ್ಗೆನೆ ಮುಕ್ಕೊಂಡು.
ಸೊ ರಾಘವೇಂದ್ರ ಸ್ವಾಮಿ ಟೆಂಪಲ್ಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಮನೆಯಲ್ಲೆಲ್ಲ ಕೆಲಸ ಮುಗೀತು, ಹಾಗಾಗಿ ಹೋಗ್ತಿದ್ವಿ. ನಾನು ಚಿನ್ಮಯ್ ಹೋಗ್ತಾ ಇದ್ದೀವಿ ರಾಘವೇಂದ್ರ ಸ್ವಾಮಿ ಟೆಂಪಲ್ಗೆ. ಇದು ಗುರುವಾರ ದಿವಸ, ಇದು ಮನೇಲೆಲ್ಲ ಪೂಜೆ ಆದ್ಮೇಲೆ ಹೋಗ್ಬೇಕಲ್ಲ ಟೆಂಪಲ್ಗೆ, ಹಾಗಾಗಿ ಹೋಗ್ತಾ ಇದೀವಿ ನಾನು ಚಿನ್ಮಯ್. ಆಟೋ ಬುಕ್ ಮಾಡಿದೀವಿ, ಇನ್ನೂ ಬಂದಿಲ್ಲ, ಬಂತು ನೋಡಿ. ಹ್ಮ್ ಹಿಂದೆ ಬಾ. ಎಲ್ಲಿಗೆ ಹೋಗ್ತಿದ್ದೆ ಮಗನ? ಎಲ್ಲಿಗೆ ಹೋಗ್ತಿದ್ಯಾ?
ಸ್ವಾಮಿಗೆ.
ಯಾವ ಸ್ವಾಮಿ? ಯಾವ ಸ್ವಾಮಿಗೆ ಹೋಗ್ತಿದ್ಯಾ?
ಸ್ವಾಮೀಜಿ ಟೆಂಪಲ್.
ರಾಘವೇಂದ್ರ
ಟೆಂಪಲ್.
ಯಾರು
ಇನ್ನೊಂದು ದೇವಸ್ಥಾನಕ್ಕೆ ಹೋಗಿ.
ಹ್ಮ್
ಇದು ಬಂದು Jigani bus A P C circle. ಇವಾಗ ನಾವು ಹೋಗ್ತಾ ಇರೋದು. ನಾವು ಮನೆಯಿಂದ ಬರ್ಬೇಕಾದ್ರೆ ಬಸ್ಸಲ್ಲಿ ಬರೋಣ ಅಂತ ಅಂದ್ಕೊಂಡ್ವಿ. ಆದರೆ ಬಸ್ಸಲ್ಲಿ ಬರೋದಕ್ಕೆ ಸೆವೆನ್ ಹಂಡ್ರೆಡ್ ಮೀಟರ್ ನೆಡ್ಕೊಂಡು ಬಂದು ಮನೆಯಿಂದ ಆಮೇಲೆ ಬಸ್ ಸ್ಟಾಪಿಗೆ ಬಂದು ಬಸ್ ಹತ್ತಬೇಕಾಗುತ್ತೆ. ಹಾಗಾಗಿ ಲೇಟ್ ಆಗುತ್ತೆ ನಡ್ಕೊಂಡೆಲ್ಲ ಹೋಗೋದಕ್ಕೆ. ತುಂಬಾ ಟ್ರಾಫಿಕ್ಕು ಇರುತ್ತೆ ಮಾರ್ನಿಂಗ್ ಟೈಮು ಟೆನ್ ಓ ಕ್ಲಾಕಿಗೆ, ಯಾಕಂದರೆ ಕೆಲಸಕ್ಕೆಲ್ಲ ಹೋಗ್ತಿರ್ತಾರಲ್ಲ ಆ ಟೈಮಲ್ಲಿ ತುಂಬಾ ಟ್ರಾಫಿಕ್ ಇರುತ್ತೆ ಅಂತ ನಾವು ಆಟೋ ಮಾಡ್ಕೊಂಡು ಬಂದುಬಿಟ್ವಿ. ಹೋಗ್ತಾ ಬೇಕಿದ್ರೆ ಬಸ್ಸಲ್ಲಿ ಹೋಗೋಣ ಅಂತ. ಇದು ಬಂದು ಜಿಗಣಿಯಲ್ಲಿ ಸಂತೆ ನಡೆಯುತ್ತಲ್ಲ ಆ ಜಾಗ.
ನಾವು ಹೋದಾಗ ಜನನೂ ಇರಲಿಲ್ಲ ದೇವಸ್ಥಾನದಲ್ಲಿ. ತುಂಬ ಚೆನ್ನಾಗಿ ಮೂರು ಮೂರು ಸತಿ ದರ್ಶನ ಕೂಡ ಆಯಿತು ನಮಗೆ. ತುಂಬಾ ಚೆನ್ನಾಗಾಯಿತು ದರ್ಶನನೂ. ನಾವು ಹೋಗಿದ್ದು ಟೆನ್ ಟೆನ್ ಓ ಕ್ಲಾಕ್ ಆಗಿತ್ತು ದೇವಸ್ಥಾನಕ್ಕೆ ಹೋದಾಗ, ಟೆನ್ ಟೆನ್ ಆಗಿತ್ತು. ಹೋಗ್ತಾನೆ ತುಪ್ಪದ ದೀಪ ಇದ್ದ ಇನ್ನೂ ಅಲಂಕಾರ ಎಲ್ಲ ಮಾಡ್ತಾಯಿದ್ರು. ನಾನು ಇನ್ನೊಂದು ಸ್ವಲ್ಪ ಏನು ಮುಗಿತಾ ಬಂದಾಗ ಒಂದು ಅರ್ಧ ಗಂಟೆ ಕುತ್ಕೊಂಡು ಇನ್ನೇನು ತುಪ್ಪದ ದೀಪ ಹಚ್ಚೋಣ ದೇವರಿಗೆ ಅಂತ ಹಚ್ಚುತ್ತಾ ಇದ್ದೀನಿ. ನಾವು ರಾಘವೇಂದ್ರ ಸ್ವಾಮಿಗೆ ವ್ರತ ಮಾಡೋರು ಖಂಡಿತವಾಗಿ ಪ್ರತಿ ವಾರ ಹೋಗಿ ತುಪ್ಪದ ದೀಪ ಹಚ್ಚಿದ್ರೆ ನಾವು ಕೇಳ್ಕೊಂಡಿದ್ದು ಕೋರಿಕೆ. ನಾವು ಇನ್ನೊಂದು ಏನು ಅಂದರೆ ದೇವ್ರ ಹತ್ರ ಕೇಳ್ಕೊಬೇಕಾದ್ರೆ ಸರಿನೋ ತಪ್ಪೋ ಗೊತ್ತಿಲ್ಲ ನಮಗೆ, ಕೈ ಹಿಡ್ದು ನೆಡ್ಸಪ್ಪ, ಸರಿಯಾದ ದಾರಿಯಲ್ಲಿ ನೆಡ್ಸಪ್ಪ, ಮಾರ್ಗದರ್ಶನ ತೋರು ಅಂತ ಕೇಳ್ಕೊಬೇಕಾಗುತ್ತೆ. ಯಾಕಂದರೆ ನಮಗೆ ಸರಿಯಾದ ತಪ್ಪಾದು ಕರೆಕ್ಟ್ ಆಗಿ ಗೊತ್ತಿರಲ್ಲ. ಇದು ಸರಿಯಾಗಿ ನಾವು ವ್ರತ ಮಾಡ್ತಾಯಿದ್ರು ಇದು ನಮಗೆ ಸರಿಯಾಗಿ ಸಕ್ಸಸ್ಫುಲ್ ಆಗಂಗಿದ್ರೆ ಮಾತ್ರನೇ ಇದು ನನಗೆ ಕೈ ಹಿಡ್ದು ನೆಡ್ಸ್ಕೊಂಡು ಹೋಗು ಒಳ್ಳೆ ದಾರಿಯಲ್ಲಿ, ಏನೂ ಅಡೆತಡೆ ಆಗ್ದಂಗೆ ಅಂತ ಹೇಳ್ಕೋಬೇಕಾಗುತ್ತೆ. ಯಾಕಂದರೆ ನಮಗೆ ಏನೇ ಅಂದು ನಾವು ಕನಸು ಕಟ್ಕೊಂಡ್ರು ಆ ಕನಸಿಗೆ ಆ ಕನಸಿಂದ ನಮ್ಗೆ ಕೆಟ್ಟದ್ದು ಬೇಕಾದ್ರೂ ಆಗ್ಬೋದು, ಒಳ್ಳೇದು ಬೇಕಾದರೂ ಆಗ್ಬೋದು. ಅದು ನಮ್ಗೆ ಗೊತ್ತಿರಲ್ಲ, ಏ ಒಳ್ಳೇದೇ ಆಗುತ್ತೋ ಕೆಟ್ಟದ್ದಾಗುತ್ತೋ, ಎಲ್ಲಿ ಯಾರಿಂದ ಏನಾಗುತ್ತೆ ಅನ್ನೋದು ಗೊತ್ತಿರಲ್ಲ. ಅದಕ್ಕೆ ದೇವರ ಆಶೀರ್ವಾದ ತಗೊಂಡು ನಾವು ಏನೇ ಒಂದು ಕೆಲಸ ಮಾಡ್ತಾಯಿದ್ದೀವಿ ಅಂದ್ರೂ ದೇವರ ಆಶೀರ್ವಾದ ತಗೊಂಡು ನಾವು ಕೆಲಸವನ್ನು ಸ್ಟಾರ್ಟ್ ಮಾಡಬೇಕಾಗುತ್ತೆ. ನಾನು ಕೂಡ ಹಾಗೆ ವ್ರತ ಮಾಡಿ ನನ್ನ ನಾನೇನು ಕೇಳ್ಕೊಂಡಿದ್ದೀನೋ ಅದು ನನಗೆ ಸರಿನೋ ತಪ್ಪೋ ಗೊತ್ತಿಲ್ಲ, ಆದರೆ ಸರಿಯಾದ ಮಾರ್ಗದರ್ಶನ ತೋರಿ ನನಗಿದು ಒಳ್ಳೇದಾಗಂಗಿದ್ರೆ ಮಾತ್ರನೇ ನನಗೆ ಇದು ಸಕ್ಸಸ್ ಆಗಂಗೆ ಮಾಡು, ಇಲ್ಲಾಂದರೆ ಬೇಡ ಅಂತಲೇ ಕೇಳ್ಕೊಂಡಿದ್ದೀನಿ. ಕೊನೆಯದಾಗಿ ನಾನು ಅಕ್ಷತೆ ಕಾಳೆಲ್ಲ ತೊಗೊಂಡು ಬರೋಣ ಅಂತ ಅಕ್ಷತೆ ಎಲ್ಲ ಕಾಳೆಲ್ಲ ತೊಗೊಂಡು ನಾನು ಕೂಡ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ನಾನು ಚಿನ್ಮಯ್ ಸ್ವಲ್ಪ ಫೋಟೋ ಎಲ್ಲ ತಗೊಂಡು ನಾವು ಈ ಬಸ್ಸಲ್ಲಿ ಬಂದ್ವಿ. ಯಾಕಂದರೆ ನಾವು ಬಸ್ಸಲ್ಲಿ ಬರ್ತಾ ಇನ್ನೇನು ತಿರ್ಗಾ ಅಲ್ಲಿಂದ ಒಂದೇ ಸತಿ ಮನೆಗೆ ಹೋಗ್ಬೋದಿತ್ತು, ಆದರೆ ಎರಡು ಬಸ್ ಇಳಿದು ಹತ್ತಬೇಕಿತ್ತು. ಒಂದು ಸ್ವಲ್ಪ ಅದು ಕೂಡ ಪ್ರಾಕ್ಟೀಸ್ ಆಗುತ್ತೆ ಅಂತ ನಾವು ಬೇಗ ಬಸ್ಸೆಲ್ಲ ಖಾಲಿನೇ ಇತ್ತು. ಇನ್ನೇನು ದೇವಸ್ಥಾನದ ಮುಂದೆನೇ ಬಸ್ ಸ್ಟಾ ಬಸ್ ನಿಲ್ಲಿಸೋದು.
ಕೊಡು.
ಹಾಗಾಗಿ ಅಲ್ಲಿಂದ ಎ ಪಿ ಸಿ ಸರ್ಕಲ್ವರೆಗೂ ಬಂದು ಅಲ್ಲಿಂದ ಬೊಮ್ಮಸಂದ್ರ ಬಸ್ಸಿಗೆ ಬಂದ್ವಿ.
ಹ್ಮ್
ಆದರೆ ಬೊಮ್ಮಸಂದ್ರ ಬಸ್ ಸ್ಟಾಪ್ಗೆ ಹೋಗುತ್ತೆ ಅಂದ್ರವರು, ನಮಗೆ ಸೆಂಟ್ರಲ್ಲೇ ಬರಬೇಕಿತ್ತಲ್ಲ, ಹಾಗಾಗಿ ಸೆಂಟ್ರಲ್ಲೇ ಇಳ್ಕೊಂಡು ನಾವು ಅಲ್ಲಿಂದ ಆಟೋ ಮಾಡ್ಕೊಂಡು ಹೋದ್ವಿ.
ಏನು ಎಲ್ಲೋಗ್ತಿದ್ಯಮ್ಮ? ತಿಂತಿದ್ದೆ ಚಿನ್ಮಯ್?
ಫಿಫ್ಟಿ ರುಪೀಸ್ ಚಾರ್ಜ್ ಅಲ್ಲಿಂದ.
ಎಲ್ಲಿ ತೋರ್ಸು,
ಆಟೋದಲ್ಲಿ ಹೋಗಿ ಮನೇಲಿ ಹೋಗಿ
ಎಲ್ಲಿ ಕ್ಲೀನ್? ಅಯ್ಯ, ಪ್ರಸಾದ ತಿಂತಿದ್ಯಾ ನೀನು? ನೋಡಿ, ನಾನು ಕೂಡ ತಿಂತಾ ಇದ್ದೀನಿ. ಬೆಳಗ್ಗೆ ನೈವೇದ್ಯಕ್ಕೆ ಮಾಡಿಟ್ಟಿದ್ನಲ್ಲ ಪ್ರಸಾದ, ಏನು ರಸಾಯನ ಅಂತಾರಲ್ಲ, ನಾನು ಕೂಡ ಅದನ್ನೇ ಮಾಡಿದ್ದೆ. ಅದನ್ನು ತಿನ್ಬೋದು ಉಪವಾಸ ಇದ್ದಾಗ, ಪ್ರಸಾದ ಅಲ್ವಾ. ಹಾಲು, ಬಾಳೆಹಣ್ಣು, ಹಣ್ಣುಗಳು, ಫ್ರೂಟ್ಸ್ ಎಲ್ಲ ತಿನ್ಕೊಂಡು ನಮ್ಮ ಉಪವಾಸ ನಾನು ನೋಡಿ ಇಷ್ಟು ತೊಗೊಂಡಿದ್ದೆ, ಇಬ್ಬರು ಡಿವೈಡ್ ಮಾಡ್ಕೊಂಡಿದ್ದೆ ನಾನು ಚಿನ್ಮೆ. ಇನ್ನು ಧ್ರುವನ್ ಬರೋ ಧ್ರುವನಿಗೆ ಕೊ ಧ್ರುವನ್ಗೂ ನಮ್ಮ ಮನೇಲಿ ಕೊಡೋದು ಮರ್ತೋದೆ ನಾನು. ಬೆಳಗ್ಗೆ ಕೊಡೋಣ ಅಂದ್ಕೊಂಡೆ, ಆದರೆ ಹೋಗೋ ಅರ್ಜೆಂಟಲ್ಲಿ ಮರ್ತೋದೆ. ಚಿನ್ ಧ್ರುವನ್ಗೆ ಇನ್ನೂ ಅವಾಗ ತಾನೆಲ್ಲ ಪೂಜೆ ಮಾಡಿದ್ನಲ್ಲ, ನಾನು ಕೂಡ ಮರ್ತೋದೆ, ಅವನಿಗೂ ಕೊಡಲಿಲ್ಲ ಪ್ರಸಾದ ಎಲ್ಲ.
ಓ ದೇವಸ್ಥಾನದಿಂದ ಹೀಗೆ ಬಂದ್ವಿ. ಜಸ್ಟು ಬಂದು ಪ್ರಸಾದ ತಿನ್ನೋಣ ಅಂತ ಇವನು ಬಂತಾನೆ ಪ್ರಸಾದ ಪ್ರಸಾದ ಅಂತ ಹೇಳ್ತಿದ್ದ. ಅಲ್ಲೂ ಕೂಡ ಏನೂ ಕೊಟ್ಟಿರಲಿಲ್ಲ ಪ್ರಸಾದ. ಯಾಕಂದರೆ ಅಲ್ಲಿ ಬಂದು ಮಹಾಮಂಗಳಾರತಿ ಟೈಮಿಂಗ್ಸ್ ಬಂದು ಹನ್ನೆರಡು ಹನ್ನೆರಡು ಗಂಟೆಗೆ ಆಗುತ್ತೆ ಮಹಾಮಂಗಳಾರತಿ ರಾಘವೇಂದ್ರ ಸ್ವಾಮಿಯಲ್ಲಿ. ಜಿಗ್ನಿಯಲ್ಲಿ ಬರೋದಿದು. ನಾವು ಕೂಡ ರೀಸೆಂಟಾಗಿ ನಮಗೆ ಯಾರೋ ನಮ್ಮ ಫ್ರೆಂಡ್ ಹೇಳಿದ್ದಿದ್ದು ಇಲ್ಲಿದೆ ಅಂತ, ಹಾಗಾಗಿ ಅಲ್ಲಿಗೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ವೀಕ್ಲಿ ವೀಕ್ಲಿ ಹೋಗ್ತಾ ಇದ್ವಿ. ಇವಾಗ ಇವಾಗ ವ್ರತ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ಮನೇಲಿ ಪೂಜೆ ಮಾಡಿದ್ರೆ ಸಾಕಾಗಲ್ಲ, ಮ ಅಲ್ಲಿ ಹೋದ್ರೇ ನಮಗೆ ಬ್ರೈನ್ ಕೂಡ ಫ್ರೆಶ್ ಆಗುತ್ತೆ. ಆ ವ್ರತ ಕೂಡ ಕಂಪ್ಲೀಟೆಡ್ ಅಂತ ಅನಿಸೋದು ನನಗೆ ದೇವಸ್ಥಾನಕ್ಕೆ ಹೋದ್ರೇ ಅಷ್ಟೇ ವ್ರತ ಕೂಡ ಕಂಪ್ಲೀಟ್ ಆಗಿದೆ ಅಂತ ಫೀಲ್ ಆಗುತ್ತೆ. ಹಾಗಾಗಿ ಇಬ್ಬರು ಕೂಡ ಹೋಗಿ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ನಮ್ಮ ಮನೇಲಿ ಇನ್ನೇನು ಡ್ಯೂಟಿಗೆ ಹೋಗಬೇಕಿತ್ತಲ್ಲ, ಹಾಗಾಗಿ ಅವ್ರು ಬರಲಿಲ್ಲ. ನಾನು ಚಿನ್ಮಯ ಮಾತ್ರ ಹೋಗಿದ್ವಿ. ಇನ್ನೊಬ್ಬ ಇದ್ದಾನೆ ಜೊತೆಗೆ ಹೋಗೋಕ್ಕೆ. ಪಾಪ ಅವನಿಗೂ ಅಂಗನವಾಡಿಗೆ ಬಿಡಬೇಕಿತ್ತು. ನಾನು ಈಗ ಬಿಡ್ತೀನಿ ನಡೆಯೋ ಅಂತ ಹೇಳಿದೆ. ಆದ್ರೂ ಇನ್ನೂ ಟೈಮ್ ಇತ್ತಲ್ಲ, ಮೂರು ಮುಕ್ಕಾಲ್ವರೆಗೂ ಇಕ್ಕೊಂತಾರೆ ಹೋಗು ಅಂತ ಹೇಳಿದ್ರೆ, ಇಲ್ಲ ಹೋಗಲ್ಲ ಮಲ್ಕೊತೀನಿ ಅಂದ. ಇನ್ನು ಅವನಿಗೆ ಮಲಗಿಸ್ಬಿಟ್ಟು ನಾನು ಸ್ವಲ್ಪ ಕೆಲಸ ಎಲ್ಲ ಸ್ಟಾರ್ಟ್ ಮಾಡ್ಕೋಬೇಕು.
ಮಧ್ಯಾಹ್ನ ಎಲ್ಲ ವೀಡಿಯೋ ಮಾಡ್ಕೊಳ್ಳಿಲ್ಲ, ನಾನು ಕೂಡ ಸ್ವಲ್ಪ ರೆಸ್ಟ್ ಮಾಡಿ ಇನ್ನೇನು ಧ್ರುವನ್ ಬರ್ತಾ ಇದ್ದೆ ಬಂದಿದ್ದ, ಅವನಿಗೆ ಸ್ವಲ್ಪ ಸ್ನ್ಯಾಕ್ಸ್ ಮಾಡ್ಕೊಡೋಣ, ಸ್ಕೂಲಿಂದ ಟಯರ್ಡಾಗಿ ಬಂದಿರ್ತಾನಲ್ಲ, ಸ್ವಲ್ಪ ಸ್ನ್ಯಾಕ್ಸ್ ಮಾಡ್ಕೊಡೋಣ ಅಂತ ಸ್ವೀಟ್ ಕಾರ್ನ್ ಎಲ್ಲ ಬೇಯಿಸ್ಕೊಬಿಟ್ಟು ಸ್ವಲ್ಪ ಟೊಮೊಟೊ, ಈರುಳ್ಳಿ, ಪೆಪ್ಪರ್, ಸ್ವಲ್ಪ ಚಾಟ್ ಮಸಾಲ, ಖಾರದ ಪುಡಿ, ಉಪ್ಪು ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಲೆಮನ್ ಹಾಕ್ಕೊತಾ ಇದ್ದೀನಿ ಕೊನೆಯದಾಗಿ. ಸಿಂಪಲ್ಲಾಗಿ ಕ್ವಿಕ್ಕಾಗಿ ಬೇಗ ಮಾಡ್ಕೋಬೋದು ಇದು. ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಖಾರ ಜಾಸ್ತಿ ಹಾಕ್ಬಿಟ್ಟಿದ್ದೆ, ಬುಸ ಬುಸ ಅಂತಾಯಿದ್ರು, ಅದಕ್ಕೆ ಸ್ವಲ್ಪ ಮೊಸರು ಆ್ಯಡ್ ಮಾಡಿಕೊಟ್ಟೆ, ಖಾರ ಕಮ್ಮಿ ಆಗುತ್ತೆ ಅಂತ ಹೇಳಿಬಿಟ್ಟು. ಒಂಚೂರು ಖಾರ ಒಂಚೂರು ಖಾರ ಜಾಸ್ತಿ ಆದರೂ ನಾವು ಮಾಡಿದ್ದೆಲ್ಲ ಒಂದು ನಮಗೇನೆ ಬೇಜಾರಾಗ್ಬಿಡುತ್ತೆ. ಯಾಕಂದರೆ ಮಕ್ಳಿಗೆ ಇಷ್ಟಪಟ್ಟು ತಿನ್ನಬೇಕು, ಸ್ವಲ್ಪ ಖಾರ ಅದು ಅದಕ್ಕೆ ನೋಡ್ಕೊಂಡು ಹಾಕಬೇಕು. ನಾನು ಸ್ವಲ್ಪ ಪಾಯ್ ಒಂದು ಪಾಯಿಂಟ್ ಜಾಸ್ತಿ ಹಾಕಿದ್ದೆ, ಅವರಿಗೆ ಸ್ವಲ್ಪನೇ ಜಾಸ್ತಿ ಆಗೋಯಿತು. ಸೊ ಅದಕ್ಕೆ ಸ್ವಲ್ಪ ಮೊಸರು ಆ್ಯಡ್ ಮಾಡಿಕೊಟ್ಟೆ, ಸ್ವಲ್ಪ ಕರೆಕ್ಟಾಗಿ ಆಯಿತು, ಖಾರ ಬ್ಯಾಲೆನ್ಸ್ ಆಯಿತು. ಇವತ್ತಿನ ಸ್ನ್ಯಾಕ್ಸ್ ಈ ಥರ ಇತ್ತು. ತುಂಬಾ ಸಿಂಪಲಾಗಿ ಮಾಡಿಕೊಟ್ಟೆ, ಯಾಕಂದರೆ ನಾವು ಕೂಡ ಸ್ಟ್ರೈನ್ ಆಗಿರ್ತೀವಲ್ಲ ಬೆಳಗ್ಗೆಯಿಂದ ಕೆಲಸ ಮಾಡಿ, ಇದು ಬೇಗ ಆಗುತ್ತೆ ಕ್ವಿಕ್ಕಾಗಿ, ಅವ್ರಿಗೂ ಕೂಡ ಖುಷಿ ಆಗುತ್ತೆ ಅಂತ ಹೇಳಿಬಿಟ್ಟು ಮಾಡಿಕೊಟ್ಟಿದ್ದೆ. ಮಕ್ಕಳಿಗೆಲ್ಲ ಸ್ನ್ಯಾಕ್ಸ್ ಕೊಟ್ಟು ನಾನು ಕೂಡ ಇವು ಒಂದು ಪೌಡರ್ ಮಾಡ್ಕೋಬೇಕಿತ್ತು. ಇದು ನಾನು ಆರು ತಿಂಗಳಿಂದ ಸೇವನೆ ಮಾಡ್ತಾಯಿದ್ದೀನಿ, ತೊಗೊತಾ ಇದ್ದೀನಿ ಬಾಡಿಗೆ. ಹಾಗಾಗಿ ಪೌಡರ್ ಖಾಲಿ ಆಗಿತ್ತು, ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಅಗಸೆ ಬೀಜ ಫ್ಲ್ಯಾಕ್ಸ್ ಸೀಡ್ಸ್ ಬರುತ್ತಲ್ಲ, ಅದನ್ನು ಅರ್ಧ ಕಪ್ಪಷ್ಟು ತೊಗೊಂಡಿದ್ದೀನಿ. ಮೆಂತ್ಯಕಾಳು ಅರ್ಧ ಕಪ್ಪು, ಸೋಂಪು ಕಾಳು ಅರ್ಧ ಕಪ್ಪಷ್ಟು ಹಾಕ್ಕೊತಾ ಇದ್ದೀನಿ. ಇದನ್ನು ಕುಡಿಯೋದ್ರಿಂದ ನಮಗೆ ಗ್ಯಾಸ್ಟ್ರಿಕ್ ಲೆವೆಲ್ಲು, ಕೂಲ್ ಹೇರ್, ಯಾರಿಗೆಲ್ಲ ಕೂದಲು ಉದುರ್ತಾ ಇದೆ, ಸ್ತನಗಳ ಗಾತ್ರ ಕಮ್ಮಿ ಇರುತ್ತಲ್ಲ ಅವರು ಕೂಡ ತಗೋಬೋದು. ಇದು ತುಂಬಾ ಯೂಸ್ಫುಲ್ ಆಗುತ್ತೆ. ಇನ್ನು ತಿನ್ನ ಮತ್ತು ನಮಗೆ ಸ್ಕಿನ್ ಯಾರಿಗೆ ಗ್ಲೋ ಇಲ್ಲ, ಶೈನ್ ಇಲ್ಲ ಅಂಥವ್ರು ಕೂಡ ತಗೋಬೋದು. ಯಾರಿಗೆ ಗ್ಯಾಸ್ಟ್ರಿಕ್ ಇದೆ ಅವ್ರು ಕೂಡ ತಗೋಬೋದು. ತುಂಬಾ ತುಂಬ ಬೆನಿಫಿಟ್ ಇದೆ. ಗ್ಯಾಸ್ಟ್ರಿಕ್ ಮ್ಯಾನೇಜ್ ಮಾಡುತ್ತೆ, ಗ್ಯಾಸ್ಟ್ರಿಕ್ ಬೇಗ ಆಗೋದಿಲ್ಲ. ಸೋಂಪೆಲ್ಲ ಬಿಸಿ ಒಂದೊಂದು ನಿಮಿಷ ಹುರ್ಕೊತಾ ಇದ್ದೀನಿ ಅಷ್ಟೇ, ಜಾಸ್ತಿ ಎಲ್ಲ ಫ್ರೈ ಮಾಡ್ತಿಲ್ಲ, ಬಿಸಿ ಮಾಡ್ಕೊತಾ ಇದ್ದೀನಿ. ಒಂದೊಂದು ಸ ಒಂದೊಂದು ನಿಮಿಷ ಬಿಸಿ ಮಾಡ್ಕೊತಾ ಇದ್ದೀನಿ. ಮೆಂತ್ಯಕಾಳು ಅಷ್ಟೇ ಒಂದೊಂದು ನಿಮಿಷ ಹುರ್ಕೊತಾ ಇದ್ದೀನಿ ಎಲ್ಲ. ಮೆಂತ್ಯಕಾಳು, ಅಗಸೆ ಬೀಜ, ಸೋಂಪು, ಈ ಮೂ ಸೋಂಪು ನಮ್ಮ ಡೈಜೆಷನ್ ಲೆವೆಲ್ನ ಚೆನ್ನಾಗೇ ಇರುತ್ತೆ.
ಮೆಂತ್ಯಕಾಳು ನಮಗೆ ಕೂದಲಿಗೆ, ನಮ್ಮ ಬಾಡಿಗೆ, ಶ್ ತಿರ್ಗಾ ಸ್ಕಿನ್ನಿಗೆ ಗ್ಲೋ ತರೋದಕ್ಕೆ ಹೆಲ್ಪ್ ಮಾಡುತ್ತೆ. ಅಗಸೆ ಬೀಜನೂ ಅಷ್ಟೇ. ಮೆಂತ್ಯಕಾಳು ಇನ್ನೊಂದೇನೆಂದರೆ ಬಾಡಿ ತಂಪಾಗಿಡುತ್ತೆ. ಅಗಸೆ ಬೀಜ ಸ್ವಲ್ಪ ಹೀಟ್ ಇರುತ್ತೆ, ನೋಡ್ಕೊಂಡು ಯೂಸ್ ಮಾಡಿ. ಸ್ಕಿನ್ ಅಲರ್ಜಿ ಇರೋರೆಲ್ಲ ಜಾಸ್ತಿ ಹೆಚ್ಚಳವಾಗಿ ಹಾಕ್ಕೋಬೇಡಿ, ಸ್ಕಿನ್ ಅಲರ್ಜಿ ಬೇಗ ಆಗುತ್ತೆ, ಇಚ್ಚಿಂಗ್ ಆಗುತ್ತೆ ಅಗಸೆ ಬೀಜ ಜಾಸ್ತಿ ತಿನ್ನೋದ್ರಿಂದ. ಇನ್ನೊಂದು ಒಮೆಗಾ ತ್ರೀ ಹೆಚ್ಚಳವಾಗಿರುತ್ತೆ ಫ್ಲ್ಯಾಕ್ಸ್ ಸೀಡ್ಸಲ್ಲಿ. ನಮಗೆ ಸ್ಕಿನ್ ಗ್ಲೋ, ಕೂದಲು ಹೇರ್ ಗ್ರೋತು ಇವೆಲ್ಲ ಆಗಬೇಕಾದ್ರೆ ನನಗೆ ಹ್ಯಾಗೆ ಗ್ರೋತ್ ಇಲ್ಲ ಅಂತ ಕೇಳೋಕೆ ಹೋಗಬೇಡಿ. ಯಾಕಂದರೆ ನನಗೆ ಬುದ್ಧಿ ಬಂದಾಗಿಂದನೂ ಇಷ್ಟೇ ಇದೆ, ಬಟ್ ಅಷ್ಟೇ ಅಷ್ಟೇ ಮೇಂಟೈನ್ ಮಾಡ್ತಾಯಿದ್ದೀನಿ. ಇನ್ನೊಂದು ನಮ್ಮ ಸ್ಕಿನ್ ಯಾರಿಗೆಲ್ಲ ಗ್ಲೋ ಇಲ್ಲ, ಶೈನ್ ಇಲ್ಲ, ಇನ್ನೊಂದೇನೆಂದರೆ ನಾವು ಹೊರ್ಗಡೆ ಹಚ್ಚೋದಕ್ಕಿಂತ ಕ್ರೀಮ್ಸು ನಮ್ಮ ಬಾಡಿ ಒಳಗಡೆ ಹೋದೆ ಸೊಪ್ಪು ತರಕಾರಿ ಈ ಥರ ಎಲ್ಲ ಹೆಲ್ತಿದು ಹೋದರೆ ತಾನಾಗೇ ಗ್ಲೋ ಬರುತ್ತೆ, ಶೈನ್ ಬರುತ್ತೆ, ಫೇಸು ಹೆಲ್ತಿಯಾಗಿರುತ್ತೆ. ಬೇಗ ವಯಸ್ಸಾದಾಗೂ ಕಾಣಲ್ಲ. ನಾವು ಎಷ್ಟೇ ವಯಸ್ಸಾದ ವಯಸ್ಸಾದ್ರೂ ಹಾಗೇ ಇರ್ತೀವಿ, ಏಜಾಗೆ ಇನ್ನೂ ಹೆಂಗಾಗಿರ್ತೀವಿ. ಎನರ್ಜಿ ಲೆವೆಲ್ ನನಗೆ ಈ ಪೋ ನಂಗೆ ಫ್ರ್ಯಾಕ್ಚರ್ ಆಗಿದ್ರು ನನ್ನ ಎನರ್ಜಿ ಲೆವೆಲ್ ಅಂತ ತುಂಬಾ ಚೆನ್ನಾಗಿದೆ. ಪೇಯ್ನ್ ಅಷ್ಟು ಬೇಗ ಬರಲ್ಲ. ನಾನು ಓವರ್ ಇಷ್ಟು ನಾನು ಬೆ ನೋ ನೀವೇ ನೋಡ್ತಿರ್ಬೋದು, ಬೆಳಗ್ಗೆಯಿಂದ ನಾನು ಕಂಟಿನ್ಯೂಸ್ ಆಗಿ ಕೆಲಸ ಮಾಡ್ತಾನೇ ಇದ್ದೀನಿ. ಅದಕ್ಕೆಲ್ಲ ಕಾರಣ ನನ್ನ ಹೆಲ್ತಿ ಫುಡ್. ಇದಕ್ಕೆಲ್ಲ ನನ್ನ ಗಂಡಂಗೆ thanks ಹೇಳಬೇಕಾಗುತ್ತೆ. ಈ ನನಗೆ ಹೊಡೆದು ಬಡ್ದು ಹೆಂಗೋ ಮಾಡಿ ಈ ಲೆವೆಲ್ ತಂದಿಕ್ಕಿದ್ದಾರೆ. ಫಸ್ಟು ಗೋಬಿ ಮಂಚೂರಿ ಅದು ಇದು ಅಂತ ಕೇಳಿ ಕಾಟ ಕೊಡ್ತಾಯಿದ್ದೆ. ಈಗ ನನಗೆ ಸ್ವಲ್ಪ ಜ್ಞಾನೋದಯ ಆಗಿದೆ ಆಗಿದೆ. ಯಾಕಂದರೆ ಫಸ್ಟು ಮದುವೆಕ್ಕಿಂತ ಮುಂಚೆ ಎಲ್ಲ ಹೇಗೆ ತಿಂತಾಯಿದ್ವಿ ಹೇಳಿ? ಬ್ಯಾಚುಲರಾಗಿದ್ದಾಗ ಗೋಬಿ ಮಂಚೂರಿ ಎಲ್ಲ ಬೇಕು ಬೇಕು ಅಂತ ಕೇಳ್ತಿದ್ವಿ. ಇವಾಗ ಏನೂ ಇಲ್ಲ, ಏನು ಬೇಕೋ ಅದನ್ನೆಲ್ಲ ನಾವೇ ಮಾಡ್ಕೊಂಡು ತಿಂತೀವಿ. ಅಷ್ಟು ನಮ್ಮ ದಿನಚರಿ, ನಮ್ಮ ಸ್ಟೈಲ್, ನಮ್ಮ ಎಲ್ಲವನ್ನು ಚೇಂಜ್ ಮಾಡ್ಕೊಂಡಿದ್ದೀವಿ, ಒಂದೇ ಅಂತಲ್ಲ. ಯಾಕಂದರೆ ಎಲ್ಲವನ್ನು ಕಾಲ ತಿಳಿಸುತ್ತೆ ಅಂತ ಹೇಳ್ತಾರಲ್ವ, ಅದ್ರ ಬೆಲೆ ಗೊತ್ತಾದಾಗೆ ಮಾತ್ರನೇ ನಾವು ಈ ಥರ ಇಳಿಯೋದು. ನಾನು ಕೂಡ ಎಲ್ಲ ರುಬ್ಕೊತ, ಇದು ತಣ್ಣಗೆ ಆದಮೇಲೆ ಮಿಕ್ಸಿಗೆ ಹಾಕ್ಕೊಳ್ಳಿ, ಯಾಕಂದರೆ ಮಿಕ್ಸಿ ಹಾಳಾಗ್ಬಿಡುತ್ತೆ. ಬಿಸಿ ಇದ್ದಾಗೆ ಹಾಕ್ಕೊಂಡ್ರೆ ಕ್ಲೀನಾಗಿ ಪೌಡ್ರು ಆಗಲ್ಲ, ಗಟ್ಟಿ ಗಟ್ಟಿ ಆಗಿಬಿಡುತ್ತೆ. ನೋಡಿ, ಈ ಥರ ಫೈನಾಗೆ ಪೌಡ್ರು ಮಾಡಿ ಒಂದು ಡಬ್ಬಿ, ಇದು ಬಿಸಿ ಇದ್ದಾಗೆ ಡಬ್ಬಿಗೆ ಹಾಕಬೇಡಿ, ಹುಳ ಆಗೋ ಚಾನ್ಸಸ್ ಇರುತ್ತೆ ಬಿಸಿ ಇದ್ದಾಗ ಹಾಕಿದ್ರೆ. ತಣ್ಣಗೆ ಆದಮೇಲೆ ಒಂದು ಬ ಗ್ಲಾಸಿನ ಕಂಟೈನರಾಗ ಏನ್ರಾಗನ ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟೇ. ತುಂಬ ಅಂದರೆ ತುಂಬ ಇದು ಚೆನ್ನಾಗಿರುತ್ತೆ. ಇದು ಯಾವ ರೀತಿ ಕುಡಿಬೇಕು ಅಂತ ಕೇಳಿದ್ರೆ, ನೈಟು ನೆನೆಸ್ಬಿಟ್ಟು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಎದ್ದು ಕುಡಿಬೇಕು. ಈ ಇನ್ನೊಂದು ಸ್ತನಗಳ ಗಾತ್ರ ಯಾರಿಗೆಲ್ಲ ಕಮ್ಮಿ ಇರುತ್ತೋ ಖಂಡಿತವಾಗಿ ಅವರು ಕುಡಿಬೋದು. ನಾನು ನಾನು ಕುಡಿತಾ ಇರೋದು ಕಾರಣ ಬಂದು ನನಗೆ ಬಾಡಿ ಹೀಟ್ ಇದೆ, ಏರ್ ಫಾಲ್ ಆಗ್ತಾ ಇತ್ತು. ಈಗ ಏರ್ ಫಾಲ್ ತುಂಬಾ ಕಂಟ್ರೋಲ್ ಆಗಿದೆ. ಇದು ನಾನು ಕುಡಿತಾ ಇರೋದ್ರಿಂದ ಬೋನ್ಸು ಕೂಡ ಗಟ್ಟಿ ಆಗಿದೆ, ನಮ್ಮ ಫೇಸ್ ಕೂಡ ನನ್ನ ಫೇಸ್ ಕೂಡ ಗ್ಲೋ ಆಗ್ತಾ ಇದೆ. ಏಜ್ ಕೂಡ ಬೇಗ ಆದಂಗೆ ಅನಿಸೋದಿಲ್ಲ. ಹಾಗಾಗಿ ಪೌಡರೆಲ್ಲ ಮಾಡಿ ನಾನು ಕೂಡ ದ ಸಾಯಿಬಾಬಾ, ನನ್ನ ಸಾಯಿಬಾಬಾನ ನಾನು ಬಿಡೋಕ್ಕಾಗುತ್ತಾ? ನಂಗೆ ಎಲ್ಲವನ್ನು ಕೊಟ್ಟಿರೋ ನನ್ನ ಸಾಯಿಬಾಬಾ ಹತ್ರ ಹೋಗಿ ಕೈ ಮುಕ್ಕೊಂಡು ಆಶೀರ್ವಾದ ತಗೊಂಡು ಸಾಯಿಬಾಬಾ ಹತ್ರನೂ.
ಪ್ರಸಾದನ ಅಲ್ಲೇ ಕೊಡ್ತಾಯಿದ್ರು. ಇಲ್ಲಂತೂ ತುಂಬ ಚೆನ್ನಾಗಿ ಪ್ರಸಾದ ಕೊಡ್ತಾರೆ.
ಬಾ ಬಾ ಚಿನ್ನಿ.
ಎಷ್ಟು ನೋಡಿ, ಎಷ್ಟು ದೊಡ್ಡ ಪಾತ್ರೆಯಲ್ಲಿ ಎವರಿ ವೀಕ್ ಪ್ರತಿ ವಾರನೂ ಇದೇ ರೀತಿ ಪ್ರಸಾದ ಇರುತ್ತೆ. ಎಷ್ಟು ಜನ ಬರ್ತಾರೋ, ಒಂದು ಮುನ್ನೂರು ಜನ ಬರಲಿ, ಪ್ರಸಾದ ಹೊಟ್ಟೆ ತುಂಬಾ ಸಿಗುತ್ತೆ. ಯಾರಿಗೂ ಸಾಲ್ಕ ಬರೋದಿಲ್ಲ ಪ್ರಸಾದ. ಯಾ ಯಾಕಂದರೆ ಸಾಯಿಬಾಬಾಗೆ ಸಾಯಿಬಾಬಾಗೆ ಯಾರು ಕೂಡ ಹಸ್ಕೊಂಡು ಮನೆಗೆ ಹೋಗಬಾರ್ದು, ಸನ್ನಿಧಿಗೆ ಬಂದವರು ಎಲ್ಲ ಹಸ್ಕೊಂಡು ಮನೆಗೆ ಹೋಗಬಾರ್ದು ಅನ್ನೋದೊಂದು ಬುಕ್ಕಲ್ಲಿ ಕೂಡ ಬರೆದಿದ್ದಾರೆ ಇದು.
ಹ್ಞೂ
ಹ್ಞೂ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬೆಳಗ್ಗೆಯಿಂದ ಈ ಪೂಜೆ ಪುನಸ್ಕಾರ ತಿರ್ಗಿ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಿದ್ದಾಯಿತು. ಸೊ ಇವತ್ತು ಇವತ್ತಿನ ದಿನ ಈ ಥರ ಇತ್ತು ನಮ್ಮದು. ಆಲ್ಮೋಸ್ಟ್ ಈಗ ಏಯ್ಟ್ ತರ್ಟಿ ಆಗಿದೆ ನೈಟು. ನಮ್ಮದು ಎಲ್ಲ ಕೆಲಸ ಆಯಿತು, ದೇವಸ್ಥಾನದಲ್ಲೇ ಪ್ರಸಾದ ಎಲ್ಲ ತಿನ್ಕೊಬಂದ್ವಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಚಿನ್ನಿ, ನೀನೇನು ಹೇಳ್ತೀಯ ಹೇಳು, ಏನು ಅನ್ನಿಸ್ತು ಇವತ್ತು ನಿಂಗೆ ಹೋಗಿ?
ನಾನು ಅಂತ
ಎಲ್ಲ ಅಂದ ಏನು ಹೇಳ್ತೀಯ ಎಲ್ಲರಿಗೂ ನಿಮ್ಮ ಫ್ರೆಂಡ್ಸ್ಗೆ?
ಯಾರಲ್ಲ.
ಏನು ಹೇಳಲ್ವಾ? ಹಾಯ್ ಹಲೋ ನಮಸ್ಕಾರ ಹೇಳಲ್ವಾ ನೀನು? ಹೇಳಿಗ ಕ್ಲೀನಾಗಿ ಹೇಳ್ಬೇಕು, ಅವ್ರಿಗೆ ಕೇಳಿಸಲ್ಲ ಇಲ್ಲ ಅಂದರೆ ಹೇಳು. ಹಾಂ, ಹಾಯ್ ಹಲೋ ನಮಸ್ಕಾರ. ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ನೀವೇನು ಮಾಡ್ಬೇಕು ಹೇಳಿ? ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋ ಮಾಡೋದಕ್ಕೆ ಏನು ಮಾಡ್ಬೇಕು ಚಿನ್ನಿ? ಸಬ್ಸ್ಕ್ರೈಬ್ ಮಾಡಿ. ಆ ನಮ್ಮನ್ನು ಇದೇ ರೀತಿ ನೋಡಬೇಕು ಅಂದರೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹೆಚ್ಚಿನ ವಿಡಿಯೋ ಮಾಡೋದಕ್ಕೆ ಪ್ರೋತ್ಸಾಹ ನೀಡಿ. ನಿಮಗೆ ಯಾವ ರೀತಿ ವಿಡಿಯೋಸ್ ಬೇಕು ಅಂತ ಕಮೆಂಟ್ ಮೂಲಕ ತಿಳಿಸಿ, ಖಂಡಿತವಾಗಿ ಮಾಡಿ ಅಪ್ಲೋಡ್ ಮಾಡ್ತೀನಿ. ನಿಮಗೆ ಈ ವಿಡಿಯೋ ನೋಡಿ ನಿಮಗೆ ಏನು ಒಪಿನಿಯನ್ ಶೇರ್ ಮಾಡ್ಬೋದು ಕಮೆಂಟ್ ಬಾಕ್ಸಲ್ಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಬೆಳಗ್ಗೆ ವಿಡಿಯೋ ನೋಡ್ತಿದ್ದೆ ಶುಭೋದಯ, ರಾತ್ರಿ ವಿಡಿಯೋ ನೋಡ್ತಿದ್ದೆ ಶುಭರಾತ್ರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.